মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು 101. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಸ್ವಾಮೀಜಿ ಪ್ರಥಮ ದರ್ಜೆಯ ಟ್ರೈನಿನಲ್ಲಿ ಪ್ರಯಾಣ ಮಾಡುವಾಗ ಒಬ್ಬ ಬಂಗಾಳಿಯನ್ನ TC ಹೇಗೆ ಚೀಮಾರಿ ಹಾಕಿ ಮಾತನಾಡಿಸಿದಾಗ ಸರಿಯಾಗಿ ಸ್ವಾಮೀಜಿ ಅವನಿಗೆ ತರಾಟೆ ತೆಗೆದುಕೊಂಡದ್ದನ್ನು ಗಮನಿಸ್ತಾ ನೋಡ್ತಾ ಇದ್ವಿ. This man of whom you speak is a gentleman ಅಂತ ಆ ಪರಿಸ್ಥಿತಿಯನ್ನು ಸುಧಾರಿಸಿದಂತಹ ಬಗ್ಗೆ ಆ ಜಾಗದಿಂದ TC ಕಾಲ್ ಕಿತ್ತದ್ದನ್ನು ಗಮನಿಸಿದ್ವಿ. ಈಗ ಅದರದ್ದೇ ಮುಂದಿನ ಭಾಗ. ಅವನು ಹೋದ್ಮೇಲೆ, ಅವನು ಅಂದರೆ TC ಹೋದ್ಮೇಲೆ ಸ್ವಾಮೀಜಿ ಜಗಮೋಹನರಿಗೆ ಹೇಳ್ತಾರೆ, ನೋಡು ನೋಡು, ಐರೋಪ್ಯರೊಂದಿಗೆ ವ್ಯವಹರಿಸುವಾಗ ನಮ್ಮಲ್ಲಿ ಮುಖ್ಯವಾಗಿ ಇರಬೇಕಾಗಿರೋದು ಆತ್ಮಗೌರವ. ನಾವು ಯಾರ ಜೊತೆ ಹೇಗೆ ವರ್ತಿಸಬೇಕೋ ಹಾಗೆ ವರ್ತಿಸೋದಿಲ್ಲ. ಹಾಗಾಗಿ ಅವರು ನಮ್ಮನ್ನ ಶೋಷಿಸೋದಕ್ಕೆ ನೋಡ್ತಾರೆ. ಇತರರ ಮುಂದೆ ನಾವು ನಮ್ಮ ಘನತೆಯನ್ನು ಬಿಟ್ಕೊಡ್ಬಾರದು. ಹಾಗೆ ಮಾಡದಿದ್ರೆ ಇತರರು ನಮ್ಮನ್ನ ಹೀನಾಯವಾಗಿ ನೋಡ್ದಲೆ ನಾವೇ ಅನುವು ಮಾಡಿಕೊಟ್ಟ ಹಾಗಾಗತ್ತೆ ಅಲ್ವೇನೋ ಅಂದರು. ತಾವು ಮುಂಬೈಯಿಂದ ಅಮೆರಿಕಾ ಕಡೆಗೆ ಹೊರಡೋದಾಗಿ ಸ್ವಾಮೀಜಿ 2 ವಾರಗಳ ಹಿಂದೆ ತಮ್ಮ ಮದ್ರಾಸಿ ಶಿಷ್ಯರಿಗೆ ಪತ್ರದ ಮುಖಾಂತರ ತಿಳಿಸಿದ್ರು. ಈ ಸುದ್ದಿ ತಿಳಿದ ತಕ್ಷಣ ಅಳಸಿಂಗ ಪೆರುಮಾಳ್ ಅವರನ್ನು ಬೀಳ್ಕೊಡ್ಬೇಕು ಅಂತ ಅಷ್ಟು ದೂರದ ಮದ್ರಾಸಿನಿಂದ ಮುಂಬೈಗೆ ಬಂದೇ ಬಿಟ್ಟಿದ್ದಾರೆ. ಜಗಮೋಹನ್ ಲಾಲ್ನೊಂದಿಗೆ ಸ್ವಾಮೀಜಿ ಮುಂಬೈಗೆ ಬಂದು ನೋಡ್ತಾರೆ, ತಮ್ಮ ಪ್ರೀತಿಯ ಶಿಷ್ಯ ತಮಗೋಸ್ಕರ ಕಾದು ನಿಂತ್ಕೊಂಡಿದ್ದಾನೆ. ಇವರಿಬ್ಬರ ಜೊತೆಗೂ ಸ್ವಾಮೀಜಿ ಒಂದು ಕಡೆ ಇಳಿದುಕೊಂಡ್ರು. ಸ್ವಾಮೀಜಿಯ ಸೇವೆ ಮಾಡೋದಕ್ಕೆ ಜಗಮೋಹನ್ ಲಾಲ್ ಹಾಗೆ ಅಳಸಿಂಗ ಇಬ್ಬರು ನಾ ಮುಂದು ತಾ ಮುಂದು ಅಂತ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅದೊಂದು ನಿಜಕ್ಕೂ ಕೂಡ ಅಪೂರ್ವವಾದ ಭಾಗ್ಯವೇ ಸರಿ ಎನ್ಬೋದು. ತನ್ನ ರಾಜನ ಅಪ್ಪಣೆಯ ಮೇರೆಗೆ ಜಗಮೋಹನ ಸ್ವಾಮೀಜಿಯನ್ನ ಮುಂಬಯಿಯ ಅತ್ಯುತ್ತಮ ಅಂಗಡಿಗಳಿಗೆ ಕರೆದುಕೊಂಡು ಹೋಗಿ ಅವ್ರಿಗೆ ಬೇಕಾಗಿರುವಂತಹ ಬೇಕಾದಂತೆ ಎಲ್ಲ ಬಗೆಯ ವಸ್ತುಗಳನ್ನ ಕೊಡಿಸ್ದ. ತಮಗಾಗಿ ಅವನು ಅತ್ಯಂತ ಉತ್ಕೃಷ್ಟವಾದ ರೇಷ್ಮೆಯ ಸೂಟು, ನಿಲುವಂಗಿ, ಪೇಟ ಆದೇಶ, ಇದೆಲ್ಲ ಪೇಟಗಳಿಗೆ ಆದೇಶ ಕೊಡ್ತಿರೋದನ್ನು ಕಂಡು ಸ್ವಾಮೀಜಿ ಪ್ರತಿಭಟಿಸೋದಕ್ಕೆ ಶುರು ಮಾಡಿದ್ರು. ತಮಗೆ ಸಾಧಾರಣ ಬಟ್ಟೆ ಬರೆ ಬೇಕೆ ಸಾಕೆ ಹೊರತು ತಮ್ಮಂತಹ ಸನ್ಯಾಸಿಗೆ ಇಷ್ಟೆಲ್ಲ ಬೆಲೆ ಬಾಳುವಂಥ ಉಡುಗೆ ಆದರೂ ಯಾಕೆ ಬೇಕು?
ಅಂತ ಎಷ್ಟೋ ಹೇಳಿದ್ರು. ಆದರೆ ಈ ಶಿಷ್ಯರೆಲ್ಲ ಅವರ ಮಾತನ್ನ ಕಿವಿಯ ಮೇಲೆ ಹಾಕ್ಕೊಳ್ಳಿಲ್ಲ. ಕಡೆಗೆ ಸ್ವಾಮೀಜಿ ತಮ್ಮ ಶಿಷ್ಯರ ಮಾತಿಗೆ ಒಪ್ಕೊಳ್ಬೇಕಾಗಿ ಬಂತು. ಅದರ ಪರಿಣಾಮ ಏನಾಯ್ತು ಗೊತ್ತೇನೋ? ಪರಿಣಾಮವಾಗಿ ಈ ಹೊಸ ವೇಷಭೂಷಣಗಳಲ್ಲಿ ಅವರು ಮಹಾರಾಜನ ಹಾಗೆ ಕಂಗೊಳಿಸ್ತಾ ಇದ್ದಾರೆ. ಈ ಸುಂದರ ಉಡುಗೆಯನ್ನ ಅವರ ದೈವದತ್ತ ಸೌಂದರ್ಯದತ್ತ ಮತ್ತಷ್ಟು ಹೆಚ್ಚಿಸಿತ್ತು. ನಿಜಕ್ಕೂ ಆ ಉಡುಗೆಯಲ್ಲಿ ಮುಂದೆ ಸಾಕಷ್ಟು ಕೆಲಸ ಮಾಡೋದಕ್ಕಿದೆ. ವಿಶ್ವಧರ್ಮ ಸಮ್ಮೇಳನ ಅವರಿಗಿನ್ನು ಒಂದು ಮಾತನ್ನು ಆಡೋದಕ್ಕೆ ಮೊದಲೇ ಅವರು ಪ್ರೇಕ್ಷಕರೆಲ್ಲರ ಗಮನವನ್ನು ಸೆಳೆದು ಬಿಟ್ಟಿದೆ. ಆದರೆ ಇದು ತೀರಾ ಕಣ್ಣಿಗೆ ಹೊಡೆಯೋ ಹಾಗಿದೆ ಅಂತ ಸ್ವಾಮೀಜಿಗೆ ಅನಿಸಿದಾಗ ಪಾಶ್ಚಾತ್ಯ ಕಣ್ಣುಗಳಿಗೆ ಹೆಚ್ಚು ಪರಿಚಿತವಾಗಿರುವಂಥ, ಚಳಿಯಿಂದ ಹೆಚ್ಚಿನ ರಕ್ಷಣೆ ಕೊಡುವಂತಹ ವಸ್ತುಗಳನ್ನು ಧರಿಸೋದಕ್ಕೆ ಪ್ರಾರಂಭಿಸ್ಬಿಟ್ರು. ಸ್ವಾಮೀಜಿಯ ಪ್ರಯಾಣಕ್ಕೆ ಎಲ್ಲ ಸಿದ್ಧತೆಗಳು ಆಗ್ತಾ ಬಂದಿದೆ. ಈಗಲೇ ಜಪಾನಿನವರೆಗೆ ಹೋಗೋದಕ್ಕೆ ಜಗಮೋಹನ ಪೆನ್ಸುಲಾರ್ ಅನ್ನೋ ಹಡಗಿನಲ್ಲಿ ಮೊದಲ ದರ್ಜೆಯ ಟಿಕೆಟನ್ನು ವ್ಯವಸ್ಥೆ ಮಾಡಿದ. ಇದು ತಮಗೆ ತೀರಾ ಹೆಚ್ಚಾಯಿತು ಅಂತ ಸ್ವಾಮೀಜಿ ಪ್ರತಿಭಟಿಸಿದ್ರು. ಆದರೆ ಜಗಮೋಹನ ಹೇಳ್ತಾನೆ, ಮಹಾರಾಜರ ಗುರುಗಳು ಮಹಾರಾಜರ ಹಾಗೆ ಪ್ರಯಾಣ ಮಾಡಬೇಕು ಅಂತ ಅವರನ್ನ ಸುಮ್ಮನಾಗಿಸ್ಬಿಟ್ಟ. ಹಡಗು ಮೇ ತಿಂಗಳ 31ನೇ ತಾರೀಕಿನಂದು ಈಗ ನಿಧಾನವಾಗಿ ಮುಂಬೈನಿಂದ ಹೊರಡೋದಕ್ಕಿದೆ. ಜಪಾನಿನಿಂದ ವ್ಯಾಂಕೋವರ್ವರೆಗೂ ಮತ್ತೊಂದು ಹಡಗಿನಲ್ಲಿ ಸ್ಥಳವನ್ನು ಕಾದಿರಿಸಲಾಗಿತ್ತು. ಸ್ವಾಮೀಜಿಗೆ ಬೇಕಾಗಿರೋ ಎಲ್ಲ ವಸ್ತುಗಳೆಲ್ಲದನ್ನು ಕೊಡಿಸಿದ ಮೇಲೆ ಜಗಮೋಹನ ಸಾಕಷ್ಟು ಹಣವನ್ನು ತುಂಬಿದ್ದಂಥ ಒಂದು ಪರ್ಸನ್ನ ಅವರ ಕೈಯಲ್ಲಿಟ್ಟು ಈಗ ಹೊರಡಬೇಕಾಗಿದೆ. ಮುಂಬೈಯಲ್ಲಿ ಕಡೆಯ ಕೆಲವು ದಿನಗಳನ್ನು ಸ್ವಾಮೀಜಿ ಧ್ಯಾನ ಪ್ರಾರ್ಥನೆಗಳಲ್ಲಿ ಕಳೆದರು. ತಮ್ಮ ಮುಂದಿರುವಂತಹ ಮಹಾ ಕಾರ್ಯ ಮೌನವಾಗಿ ಆ ಕಾರ್ಯಕ್ಕೆ ಸಿದ್ಧರಾದರು. ಕೆಲವು ಸಲ ಅಂತೂ ತಮ್ಮ ಹಳೆಯ ಸ್ನೇಹಿತರನ್ನ ಭೇಟಿಯಾದರು ಅಂತಷ್ಟೇ ಅಲ್ಲದೆ ಅಲ್ಲಲ್ಲಿ ಪ್ರವಚನಗಳನ್ನು ಕೂಡ ಕೊಡ್ತಾ ಬಂದರು. ಮತ್ತೆ ಮತ್ತೆ ಅವರ ಮನಸ್ಸು ಬಹುದೂರದ ಬಂಗಾಳದಲ್ಲಿರುವಂತಹ ಆಲಂ ಬಜಾರಿನ ಮಠಕ್ಕೆ ಹಾರಿ ಹೋಗ್ತದೆ. ಮಠ ಹೇಗೆ ನಡೀತಿರ್ಬೋದು, ತಮ್ಮ ಪ್ರೀತಿಯ ಗುರುಭಾಯಿಗಳು ಹೇಗೆ ತಾನೇ ಇರ್ಬೋದು, ಇದು ಅವರ ಚಿಂತೆ. ಶ್ರೀರಾಮಕೃಷ್ಣರ ಕೃಪೆಯಿಂದ ಎಲ್ಲ ಚೆನ್ನಾಗಿರಲೇಬೇಕು ಅಂತ ಹಾರೈಸಿದ್ರು. ಆದರೆ ಇತ್ತ ನೋಡಿದ್ರೆ ಮಠದಲ್ಲಿ ಅವರ ಗುರುಬಾಯಿಗಳು ತಮ್ಮ ಪ್ರಾಣ ಸಖ ನರೇಂದ್ರನ ಮಧುರ ಸ್ಮರಣೆ ಮಾಡ್ತಾ ಇದ್ದಾರೆ. ನಮ್ಮ ನರೇನ್ ಈಗೆಲ್ಲಿರ್ಬೋದೋ ಏನೋ, ಏನ್ ಮಾಡ್ತಿದ್ದಾನೋ ಏನೋ ಅಂತ ತಮ್ಮ ತಮ್ಮಲ್ಲೇ ಕೇಳ್ಕೊಳ್ತಿದ್ರು. ತಮ್ಮ ನರೇಂದ್ರನ್ಗೆ ಎಲ್ಲ ಒಳ್ಳೇದಾಗ್ಲಿ ಅಂತ ಶ್ರೀರಾಮಕೃಷ್ಣರಲ್ಲಿ ಎಲ್ಲ ಸೋದರ ಸನ್ಯಾಸಿಗಳು ಮೊರೆ ಇಡ್ತಾ ಇದ್ದಾರೆ. ಕೊನೆಗೂ ಕೂಡ ಹೊರಡುವಂತಹ ದಿನ ಬಂದೇ ಬಿಡ್ತು. ಸ್ವಾಮೀಜಿ ಸಿದ್ಧವಾಗಿ ನಿಂತಿದ್ದಾರೆ. ಆದರೆ ಹಡಗಿನ ಪ್ರಯಾಣಕ್ಕೆ ಸಂಬಂಧಿಸಿದಂತಹ ವಿಧಿ ನಿಯಮಗಳು, ಆ ಜನಸಂದಣಿ, ಗಲಭೆ, ಅಬ್ಬ ಅಷ್ಟೊಂದು ವೈಯಕ್ತಿಕ ಸಾಮಾನು ಸರಂಜಾಮು ಇದೆಲ್ಲ ಸ್ವಾಮೀಜಿಗೆ ತೀರ ಹೊಸ್ತು. ಇವೆಲ್ಲ ಅವರಿಗೆ ಕಸಿವಿಸಿ ಉಂಟು ಮಾಡ್ತಿದೆ. ಜೊತೆ ಜೊತೆಗೆ ಅವರ ಸ್ನೇಹಿತರು, ಶಿಷ್ಯರು ಎಲ್ಲ ಸೇರಿಕೊಂಡು ಅವರು ರೇಷ್ಮೆಯ ನಿಲುವಂಗಿ ಹಾಗೆ ರೇಷ್ಮೆಯ ರುಮಾಲನ್ನು ಧರಿಸೋ ಹಾಗೆ ಮಾಡಿಬಿಟ್ಟಿದ್ದಾರೆ.
ಈ ಅದ್ಧೂರಿಯ ಉಡುಗೆಯನ್ನು ಧರಿಸೋದಕ್ಕೆ ಅವರಿಗೆ ಸಂಕೋಚ ಅನ್ನಿಸ್ತಿದೆ. ಅವರ ಹೃದಯದಲ್ಲಿ ಮಾತ್ರ ಭಾರತದ ಹಾಗೆ ತಮ್ಮ ಮುಂದಿನ ಕಾರ್ಯದ ಕುರಿತಾದಂತಹ ನೂರಾರು ಭಾವನೆಗಳು ನಾಟ್ಯವಾಡ್ತಾ ಇದೆ. ಈ ಎಲ್ಲ ಆಲೋಚನೆಗಳನ್ನು ಹೊತ್ಕೊಂಡು ಸ್ವಾಮೀಜಿ ಹಡಗು ಈಗ ನಿಧಾನವಾಗಿ ಪ್ರವೇಶಿಸಬೇಕಿದೆ. ಜಗಮೋಹನ ಹಾಗೆ ಅಳಸಿಂಗ ಇಬ್ಬರೂ ಕೂಡ ಅವರೊಂದಿಗೆ ಹೋಗಿ ಮಾತನಾಡ್ತಾ ನಿಂತಿದ್ದಾರೆ. ಹಡಗು ಹೊರಡೋದು ಅಂತಹ ಸಮಯ ಆಯಿತು. ಗಾಂಗ್ ಬಾರಿಸ್ತು. ಇಬ್ಬರು ಸ್ವಾಮೀಜಿಯ ಪಾದಗಳಿಗೆ ಸಾಷ್ಟಾಂಗ ಪ್ರಣಾಮವನ್ನು ಮಾಡಿದ್ರು. ನಂತರ ಇಬ್ಬರು ಕಣ್ಣಲ್ಲಿ ನೀರನ್ನು ತುಂಬಿಕೊಂಡು ಹೊರಬಂದರು. ಈಗ ಹಡಗನ್ನ ಬಿಟ್ಟು ಬಂದಿದ್ದಾರೆ. ಹಡಗು ತೂಗಾಡ್ತಾ ತೂಗಾಡ್ತಾ ನಿಧಾನವಾಗಿ ಅದರ ಪ್ರಯಾಣವನ್ನ ಪ್ರಾರಂಭಿಸ್ತಾ ಇದೆ. ನಿಧಾನವಾಗಿ ಅದು ಜರುಗ್ತಿದೆ. ಹಡಗಿನ ಅಂಗಳದಲ್ಲಿ ರಾಜಯೋಗ್ಯ ದಿರಿಸನ್ನ ಧರಿಸಿದ್ದಂತಹ ಮಂದಸ್ಮಿತ ವದನರಾಗಿ ನಿಂತಿದ್ದಂಥ ಸ್ವಾಮೀಜಿಯನ್ನ ಅವರು ಕಣ್ಮರೆಯಾಗುವವರೆಗೂ ಅದೇ ಜಾಗದಲ್ಲಿ ನಿಂತುಕೊಂಡು ಅವರ ದರ್ಶನವನ್ನ ಮಾಡ್ತಾ ಇದ್ದಾರೆ. ಹಡಗಿನ ಅಂಚಲ್ಲಿ ತಮ್ಮ ಪ್ರೀತಿಯ ಭಾರತ ಭೂಮಿಯನ್ನೇ ದಿಟ್ಟಿಸ್ತಾ ನಿಂತಂಥ ಸ್ವಾಮೀಜಿಗೆ ತಮ್ಮ ಪ್ರೀತಿ ಪಾತ್ರರಾದ ಎಲ್ಲರಿಗೂ ಕೂಡ ಅಲ್ಲಿಂದಲೇ ಆಶೀರ್ವಾದವನ್ನು ಕೋರಿದ್ರು. ಅವರ ವಿಶಾಲವಾದಂತಹ ನೇತ್ರಗಳು ಕಣ್ಣೀರಿನಿಂದ ಮಂಜಾಗ್ಬಿಟ್ಟಿದೆ. ಅವರ ಉದಾತ್ತ ಮಾತೃ ಹೃದಯ, ಮೃದು ಹೃದಯ ಭಾವಭರಿತವಾಗಿದೆ. ಪರಮಗುರು ಶ್ರೀರಾಮಕೃಷ್ಣರನ್ನ, ಜಗನ್ಮಾತೆ ಶ್ರೀ ಶಾರದಾದೇವಿಯವರನ್ನ, ಅವರೀರ್ವರ ಪುತ್ರರಾದ ತಮ್ಮ ಸನ್ಯಾಸಿ ಸೋದರರನ್ನ ಮನಸ್ಸಿನಲ್ಲೇ ಸ್ಮರಿಸಿದ್ರು ಸ್ವಾಮೀಜಿ. ಮತ್ತೆ ಅಪ್ರಯತ್ನವಾಗಿ ಸಮಸ್ತ ಭಾರತವೇ ಅವರ ಮನಸ್ಸು ಬುದ್ಧಿಗಳನ್ನ ಆವರಿಸ್ಬಿಟ್ಟಿದೆ. ಭಾರತದ ದಿವ್ಯ ಸಂಸ್ಕೃತಿ ಪರಂಪರೆಯನ್ನ ಭಾವಿಸಿ ನೋಡಿದ್ರು. ಮರುಕ್ಷಣ ಭಾರತದ ದಾರಿದ್ರ್ಯಗಳನ್ನ ಅವರ ಕಣ್ಮುಂದೆ ಬಂದು ನಿಂತವು. ನಂತರ ಸನಾತನ ಋಷಿ ಪರಂಪರೆಯನ್ನ, ವೇದ ಧರ್ಮದ ಉತ್ಕೃಷ್ಟತೆಯನ್ನ ಸ್ಮರಿಸಿ ಅವರ ಹೃದಯ ಹಿಗ್ಗಿಬಿಡ್ತು. ಇದೆಲ್ಲವೂ ಕೂಡ ಭಾವಿಸ್ತಾ ಇದ್ದ ಹಾಗೆ ಸ್ವಾಮೀಜಿಯ ಹೃದಯದಲ್ಲಿ ಮಾತೃಭೂಮಿಯ ಮೇಲಿನ ಅಭಿಮಾನ, ಪ್ರೀತಿ, ಗೌರವಗಳು ಮಹಾಪೂರ್ವವಾಗಿ ಉಕ್ಕಿ ಉಕ್ಕಿ ಹರಿತಾ ಇದೆ. ಈಗ ಸ್ವಾಮೀಜಿ ಹೊರಟಿರುವಂತಹ ಸಂಪದ್ಭರಿತ ಆಧುನಿಕ ಅಮರಾವತಿಯಾದಂತಹ ಅಮೆರಿಕೆಯ ಚಿತ್ರ ಸ್ವಾಮೀಜಿಯ ಮನಃಪಟಲದ ಮೇಲೆ ಮೂಡಿಬಂತು. ಭೋಗವೇ ಬದುಕಿನ ಪರಮೋಚ್ಚ ಧ್ಯೇಯ ಅಂತ ನಂಬಿ ನಡೆದಿರುವಂತಹ ಪಾಶ್ಚಾತ್ಯರ ಜೀವನದ ವಿಧಾನದ ಬಗ್ಗೆ ಆಲೋಚಿಸ್ತಾ ಇದ್ದಾರೆ ಸ್ವಾಮೀಜಿ. ಸ್ವಾಮೀಜಿ ತಮ್ಮೊಳಗೆ ಹೇಳ್ಕೊಳ್ತಾರೆ, ಹೌದು, ನಾನೀಗ ತ್ಯಾಗ ಭೂಮಿಯಿಂದ ಭೋಗ ಭೂಮಿಯ ಕಡೆಗೆ ಸಾಗ್ತಾ ಇದ್ದೇನೆ. ಆದರೆ ಆ ಭೋಗ ಭೂಮಿಗೆ ಹೋಗ್ತಾ ಇರೋದು ಭೋಗವನ್ನು ಅನುಭವಿಸೋದಕ್ಕಲ್ಲ, ತ್ಯಾಗ ಯೋಗದ ಪರಿಚಯ ಮಾಡಿಸೋದಕ್ಕೆ, ಅದನ್ನು ಬೋಧಿಸುವುದಕ್ಕೆ. ಅಲ್ಲಿ ಅವರಿಗೆ ಕಾದಿರುವಂಥದ್ದು ಭೋಗವಲ್ಲ, ತಮ್ಮ ಜೀವನವನ್ನೇ ಮಾತೃಭೂಮಿಗಾಗಿ ತೇಯುವಂತಹ ತ್ಯಾಗ.
ಇಹಲೋಕದಲ್ಲಿ ಅವರ ಜೀವಿತಾವಧಿಯನ್ನು ಇನ್ನೂ ಕೇವಲ 9 ವರ್ಷಗಳಿದೆ. ಅಷ್ಟರೊಳಗೆ ಅವರು ವಿಶ್ವವಿಜೇತರಾಗಿ ವಿಶ್ವಮಾನವರಾಗಿ ಬೆಳೆದು ನಿಲ್ಲೋದನ್ನು ನಾವು ನೋಡಬೇಕಾಗಿದೆ ಅಂತ. ಈ 101ನೇ ಧ್ವನಿಯ ತುಣುಕಿನಲ್ಲಿ ಸ್ವಾಮೀಜಿ ಅಂತೂ ಇಂತೂ ಈಗ ಅಮೆರಿಕಾಗೆ ಬಂದು ತಲುಪಿಕೊಂಡಿದ್ದಾರೆ. ಮುಂದಿನ ಧ್ವನಿಯ ತುಣುಕಿನಲ್ಲಿ ಅಧ್ಯಾಯ 11 ವಿಶಾಲ ವಾರಿಧಿಯಲ್ಲಿ ಅನ್ನೋದನ್ನು ಗಮನಿಸೋದ್ರಕ್ಕಿದ್ದೀವಿ. ಸ್ವಾಮೀಜಿ ಅಮೆರಿಕಾಗೆ ಹೋಗುವಂತಹ ಪ್ರಯಾಣ, ಯಾರನ್ನೆಲ್ಲ ಭೇಟಿ ಮಾಡಿದ್ರು, ಅವರ ಪ್ರಯಾಣ ಹೇಗಿತ್ತು ಅನ್ನೋದನ್ನು ವಿಶಾಲ ವಾರಿಧಿಯಲ್ಲಿ ಅನ್ನುವಂಥದ್ದನ್ನು ಅಧ್ಯಾಯದಲ್ಲಿ ಗಮನಿಸಲಿದ್ದೀವಿ. ಜಯರಾಮಕೃಷ್ಣ.